ಇಡ್ಲಿ ಇಡ್ಲಿ ಮಾಡೋದು, ಇಡ್ಲಿ ಪಡ್ಡು ಮಾಡೋದು.
ಹ್ಞೂ,
ಗ್ಯಾಸ್ ಇದು ಬರುತ್ತಲ್ಲ.
ಪಾತ್ರೆಗಳಿವೆ, ಪಾತ್ರೆಗಳು, ಇವು ಪಾತ್ರೆಗಳು.
ಹಾಂ, ಇದೆಲ್ಲ ಓ ಸರಮಣೆ.
ಚಾಕು ಚಾಕು.
ಹಾಂ, ಚಾಕು ಸರಮಣೆ ಥರ. ಹಾಂ,
ಏನೋ ದುಡ್ಡು ದುಡಿಯಕ್ ಮಾಡ್ದಾಗ ಬಿಡಲ್ಲ.
ಬಜ್ಜಿ ಮಾಡಕ್ಕೆ ತಗೋ ಸುಮಾಮನ್ ಕೊಡ ಬಜ್ಜಿ ಅಂತಂದ.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಯಶು ಅವ್ರ ಅಣ್ಣರಿಗೆ ರಾಕಿ ಕಟ್ತಾಳೆ ಅಲ್ವಾ ನಮ್ಮ? ಇದು ಎರಡನೇ ವರ್ಷ ಫ್ರೆಂಡ್ಸ್. ಸಣ್ಣ ಪಾಪು ಇದ್ದಾಗಲೂ ಸಹಿತ ನಾನು ಯಶು ಅವ್ರ ಅಣ್ಣರಿಗೆ ರಾಕಿ ಕಟ್ಟಿದ್ಲು, ಇವಾಗಲೂ ಸಹಿತ ಕಟ್ತಾಳೆ. ಅಣ್ಣರಿಗೆ ರಾಕಿ ಕಟ್ತೀಯಾ ಏನಮ್ಮ ಯಶು? ಇಲ್ಲಿ ನೋಡಿಲ್ಲಿ, ಅಣ್ಣರಿಗೆ ರಾಕಿ ಕಟ್ತೀಯಾ? ಹೆಂಗೆ ಕಟ್ಟೋದಮ್ಮ? ಹಾಂ, ಹೆಂಗೆ ಕಟ್ಟೋದು ತೋರಿಸು. ಹಂಗ ಕೈಗ ಕಟ್ಟೋದು ನೋಡಿ, ಗ್ಯಾಪ್ನಿಸ್ಕೊಂಡಿದ್ದಾಳೆ. ಓಕೆ ಬನ್ನಿ ಫ್ರೆಂಡ್ಸ್, ಆ ರಾಕಿನ ಸಹಿತ ಯಶು ಕೈಲಿ ಕಟ್ಟಿಸ್ತೀನಿ. ತರಿಸ್ಕೊಂಡಿದ್ದೀನಿ ರಾಕಿನ, ಮೂರು ರಾಕಿ ತರಿಸ್ಕೊಂಡಿದ್ದೀನಿ ನನ್ನ ತಮ್ಮಂಗೆ ಅಂತ ಹೇಳ್ಬಿಟ್ಟು. ನನ್ನ ತಮ್ಮಂಗೊಂದು ಮತ್ತು ಅವರಿಬ್ರಿಗೂ ತರಿಸ್ಕೊಂಡಿದ್ದೀನಿ. ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಸಿಂಪಲಾಗಿ ರಾಖಿ ಕಟ್ತೀವಿ ಅಲ್ವ ನಮ್ಮ? ಹಾಂ, ಇವತ್ತು ಯಶು ಫ್ರಾಕ್ ಹಾಕ್ಕೊಂಡಿದ್ದಾಳೆ, ಯೆಲ್ಲೋ ಕಲರ್. ಇದು ಹುಡುಕಿರೂ ಸಿಗಲಿಲ್ಲ, ಬೇಕಾದಾಗ ಫ್ರಾಕ್ಗಳೆಲ್ಲ ಸಿಗೋದೇ ಇಲ್ಲ ನೋಡಿ. ಮೇಲಿತ್ತು ನಿನ್ನೆ ಬರ್ಡೇ ಅಲ್ವಾ, ಬರ್ಡೇಗೆ ನಾನು ಬಟ್ಟೆ ಎಲ್ಲ ತೊಗೋಬೇಕು ಅಂತ ಮೇಲುಗಡೆ ಸರ್ಚ್ ಮಾಡಿದಾಗ ಯಶುದು ಫ್ರಾಕ್ ಇತ್ತು, ಕಾಟನ್ದು, ತುಂಬ ಚೆನ್ನಾಗಿದೆ. ಆಲ್ರೆಡಿ ಇದು ತುಂಡ ಆಗ್ತಾಯಿದೆ, ಸಣ್ಣ ಪಾಪಗೆ ಆಗ್ಬೋದೇನೋ ಅಷ್ಟು ಆಗ್ತಾಯಿದೆ ತುಂಡ. ಇವತ್ತು ಹಾಕಿದ್ದೀನಿ, ಸ್ನಾನ ಮಾಡ್ಕೊಂಡಿದ್ದಾಳೆ ಅಂತ ಯಶಿಗೂ ಸಹಿತ ಹಾಕಿದ್ದೀನಿ. ಓಕೆ, ವ್ಲಾಗನ್ನು ಸ್ಟಾರ್ಟ್ ಮಾಡ್ತೀನಿ ಫ್ರೆಂಡ್ಸ್. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಸಬ್ಸ್ಕ್ರೈಬರ್ ಇದ್ದೀರಾ ಅವರೆಲ್ಲರೂ ಸಹಿತ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳ್ಕೊತೀನಿ. ಮತ್ತು ಇನ್ನೊಂದು ಸ್ವಲ್ಪ ನೆನೆದು ನಮ್ಮ ಅಕ್ಕ ವಡೆ ಎಲ್ಲ ಮಾಡಿದ್ಲು, ತುಂಬ ಚೆನ್ನಾಗಿದೆ. ಅದೆಲ್ಲರೂ ಸಹಿತ ವಿಡಿಯೋ ಸ್ವಲ್ಪ ಹಾಕ್ತೀನಿ, ಅದು ನೋಡ್ಕೊಂಬನ್ನಿ. ಅಷ್ಟೊತ್ತಿಗೆ ನಾನು ರಾಖಿ ಎಲ್ಲ ರೆಡಿ ಮಾಡ್ಕೊಂಡು ನಾನು ಪಾಪನ ಸಹಿತ ಮಲಗಿಸ್ಬೇಕು. ಇನ್ನೊಂದು ಸ್ವಲ್ಪ ಮಲ್ಕೊಂಡಿಲ್ಲ, ಪಾಪನ ಮಲಗಿಸ್ಬಿಟ್ಟು ರಾಖಿ ಎಲ್ಲ ರೆಡಿ ಮಾಡ್ಕೊಂಡು ಯಶು ಕೈಲಿ ಯಾವ ರೀತಿಯಾಗಿ ರಾಖಿನ ಅವ್ರ ಅಣ್ಣಂದಿರಿಗೆ ಕಟ್ಟಿಸ್ತೀನಿ ಅಂತ ತೋರಿಸ್ತೀನಿ ನಿಮಗೂ ಸಹಿತ. ಚಿಕ್ಕ ಮಕ್ಕಳು ಒಂಥರ ರಾಖಿ ಕಟ್ಟೋದು ಖುಷಿ ಅಲ್ವಾ ಅಣ್ಣ ಅಣ್ಣಂದಿರಿಗೆ. ಅವ್ರಿಗಂತೂ ಸಾಗರಂತೂ ತಂಗಿ ಅಂದರೆ ತುಂಬ ಇಷ್ಟ. ಅವನಂತೂ ಎಷ್ಟು ಚೆನ್ನಾಗಿ ನೋಡ್ಕೊತಾನೆ ಅಂದರೆ ತುಂಬ ಚೆನ್ನಾಗಿ ನೋಡ್ಕೊತಾನೆ ಮಾತ್ರ. ಯಾಕಮ್ಮ ನಡಿ ಹೋಗ್ತಾವಳಿ. ಓಕೆ ಬನ್ನಿ ಫ್ರೆಂಡ್ಸ್, ಆ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಹಾಂ, ಇನ್ನು ನೋಡಿ ಎಲ್ಲ ನೋಡಿ ಇಟ್ಕೊಂಡಿಲ್ಲ, ಎಲ್ಲೆಲ್ಲೋ ಬಿಸಾಕ್ಬಿಟ್ಟಿದ್ದಾಳೆ. ಮಕ್ಕಳು ಮನೇಲಿದ್ರಂತೂ ಇರೋ ಹತ್ರ ಐಟಮ್ ಇರೋದೇ ಇಲ್ಲ, ಹುಡುಕ್ತಾಡ್ಬೇಕಾಗುತ್ತೆ. ನಾನು ತಲೆ ಸ್ನಾನ ಮಾಡ್ಕೊಂಡು ಬಂದಿದ ತಕ್ಷಣ ರಿಬ್ಬನ್ ಬೇಕಾಗುತ್ತೆ. ರಿಬ್ಬನ್ ಅಂತೂ ಎಷ್ಟೇ ತಂದರೂ ಸಹಿತ ನಮ್ಮ ಮೆಷಿನ್ ಅಂತೂ ರಿಬ್ಬನ್ ಬಿಡೋದೇ ಇಲ್ಲ. ಬಿಲ್ಲು ಬಾಣ ಬಿಡೋದು, ಅವಳು ಹಾಕೊಳ್ಳೋದು, ಮತ್ತು ಎಲ್ಲರೂ ಬಿಸಾಕೋದು ಅದೇ ಮಾಡ್ತಾ ಇರ್ತಾಳೆ. ಮತ್ತು ನಮ್ಮ ಅಕ್ಕನ ಮಗ ಇನ್ನೊಬ್ಬ ಇದ್ದಾನಲ್ಲ ಚಿಕ್ಕನು, ಅವನು ಅಷ್ಟೇ ಮನೇಲಿರೋ ಐಟಮ್ಮು ಹೊಸ್ದಾಗಿ ಏನೇ ತಂದರೂ ಸಹಿತ ಇಬ್ಬರು ಸಹಿತ ಬಿಡೋದೇ ಇಲ್ಲ, ಏನಾದ್ರು ಒಂದು ಮಾಡ್ತಾ ಇರ್ತಾರೆ. ಮಕ್ಕಳಲ್ವಾ, ಏನೋ ಮಾಡೋದಕ್ಕಾಗೋದಿಲ್ಲ. ಇದು ಸಣ್ಣ ಬಂದರೆ ಇನ್ನೇನೇನು ಮಾಡ್ತಾವೆ ಈಗಲೇ ಯೋಚನೆ ಮಾಡ್ತಾಯಿದ್ದೀನಿ. ಇವಳು ದೊಡ್ಡವಳಾದಾಗ ಇನ್ನೇನೇನು ತರಲೆ ಮಾಡ್ತಾಳೋ, ಏನೇನು ಕೆಲಸ ಮಾಡ್ತಾಳೋ ಅಂತ ಇವಾಗಲೇ ಒಂದು ಸ್ವಲ್ಪ ಭಯ ಆಗ್ಬಿಟ್ಟಿದೆ. ಹಾಂ, ಇಬ್ಬರು ಮೇಂಟೈನ್ ಮಾಡೋದು ಸಖತ್ತು ಕಷ್ಟ, ಸುಲಭ ಅಲ್ಲ ಅಷ್ಟೊಂದು ಇಬ್ಬರು ಮೇಂಟೈನ್ ಮಾಡೋದು. ನೀಟಾಗಿ ನೋಡ್ಕೊಳ್ಬೇಕಾಗುತ್ತೆ. ಮಕ್ಕಳು ಹೊತ್ತಾಗ ಏನು ಬೇಕು ಅಂತ ಕೇಳಿ ಸಮಾಧಾನ ಮಾಡಬೇಕಾಗುತ್ತೆ. ರಂಗ ನಾನು ಎನಿ ಟೈಮು ಯಶು ಇಲ್ಲಾಂದರೆ ಪಾಪು ಇಬ್ಬರು ಕಡೆಯೂ ಸಹಿತ ಗಮನ ಕೊಡೋದು ಜಾಸ್ತಿ ಹೆಚ್ಚಾಗಿ ಕೆಲಸ ಅಂತಲೇ ಹೇಳ್ಬೋದು ನಮ್ಮಿಬ್ಬರಿಗೆ. ಇಲ್ಲಿ ನಮ್ಮ ಅಕ್ಕ ಬಂತು ಅಂದರೆ ನಮಗಂತೂ ವೆರೈಟಿ ವೆರೈಟಿ ಫುಡ್ಡನ್ನು ಮಾಡಿಕೊಡ್ತಾಳೆ ಅಂತಲೇ ಹೇಳ್ಬೋದು. ಇವತ್ತು ಬಂದ್ಬಿಟ್ಟು ಬಜ್ಜಿ ವಡೆ ಮಾಡ್ತಾ ಇದ್ದಾಳೆ. ವಡೆ ಅಂದರೆ ತುಂಬ ಇಷ್ಟ ನಮ್ಮ ಅಕ್ಕ, ತುಂಬ ಚೆನ್ನಾಗಿ ಮಾಡ್ತಾರೆ. ಆದರೆ ನುಗ್ಗೆ ಸೊಪ್ಪು ಹಾಕಿ ವಡೆ ಮಾಡ್ತಾರೆ ಫ್ರೆಂಡ್ಸ್, ಸಖತ್ತಾಗಿ ಮಾಡ್ತಾಳೆ ಮಾತ್ರ. ನನಗೆ ಮುಂಚೆ ಗೊತ್ತಿರಲಿಲ್ಲ ನುಗ್ಗೆ ಸೊಪ್ಪು ಹಾಕಿ ವಡೆ ಮಾಡೋದು. ಕಡಲೆ ಬೀಜ, ನುಗ್ಗೆ ಸೊಪ್ಪು ಎಲ್ಲ ಹಾಕಿ, ಶುಂಠಿ ಬೆಳ್ಳುಳ್ಳಿ ಎಲ್ಲ ಹಾಕಿ ಚೆನ್ನಾಗಿ ಮಾಡ್ತಾಳೆ, ಚೆನ್ನಾಗಿರುತ್ತೆ ನೋಡಿ. ಇವಾಗ ಫಸ್ಟು ಬಜ್ಜಿ ಮಾಡಿಕೊಟ್ಬಿಡೋಣ ಅಂತ ಬಜ್ಜಿ ಚಟ್ನಿ ಮಾಡಿರೋದು. ನಾನು ವಿಡಿಯೋ ತೆಗ್ದಿಲ್ಲ ಫ್ರೆಂಡ್ಸ್, ಇದು ಬಂದ್ಬಿಟ್ಟು ನಮ್ಮ ಸಾಗರ್ ತೆಗ್ದಿರೋದು. ನಮ್ಮ ಅಕ್ಕ ಹೇಳಿದ್ದಾಳೆ, ಅವಳು ಮಲಗಿದ್ದಾಳೆ, ಎಬ್ಬಿಸ್ಬೇಡ ನೀನೇ ವಿಡಿಯೋ ತೆಗಿ ಅಂತ. ಇಬ್ಬರು ಸೇರ್ಕೊಂಡು ವಿಡಿಯೋ ತೆಗ್ದಿದ್ದಾರೆ. ಆರಾಮ್ಸಾಗಿ ಮಲ್ಕೊಂಡ್ಬಿಟ್ಟಿದ್ದೆ, ನೈಟೆಲ್ಲ ನಿದ್ದೆ ಇರಲಿಲ್ಲ. ಮತ್ತು ಬರ್ತಡೇ ಸೆಲೆಬ್ರೇಷನ್ ಅದು ಇದು ಅಂದ್ಬಿಟ್ಟು ಫುಲ್ಲು ಟಯರ್ಡ್ ಆಗಿಬಿಟ್ಟಿತ್ತು. ಅದಕ್ಕೆ ಅಂತ ಇಲ್ಲಿ ನಾನು ಮಲ್ಕೊಂಡ್ಬಿಟ್ಟಿದ್ದೆ. ಯಾವಾಗ ತೆಗ್ದಿದ್ರು ಏನೋ ಗೊತ್ತಿಲ್ಲ, ವಿಡಿಯೋ ಮಾಡಿದ್ದೀವಿ ನೋಡು ಅಂತ ಹೇಳಿದರೆ ಚೆನ್ನಾಗಿ ತೆಗ್ದಿದ್ದಾರೆ. ನೋಡಿ ಬಜ್ಜಿನೂ ಸಹಿತ ಬಿಡ್ತಾ ಇದ್ದಾಳೆ, ಚೆನ್ನಾಗಿದೆ. ಆಮೇಲೆ ಎದ್ದು ನೋಡಿದ್ಮೇಲೆ ವಡೆ ಮಾಡ್ತಾಯಿದ್ರು. ಇವಾಗ ಸದ್ಯಕ್ಕೆ ಬಜ್ಜಿ ತಿನ್ಕೊಂಬಿಡ್ಲಿ, ಆಮೇಲೆ ವಡೆ ಮಾಡಿದಾಯಿತು ಅಂತ. ನಾನೇನಾದ್ರು ಏನಾದ್ರು ಐಟಮ್ ಮಾಡ್ತೀನಿ ಅಂದರೆ ಒಂದೇ ಟೈಮಿಗೆ ಮಾಡ್ತೀನಿ. ಫುಡ್ ಐಟಮ್ ಏನಾದ್ರು ತಿನ್ನೋದಾದರೆ ನಮ್ಮ ಅಕ್ಕ ಹಾಗಲ್ಲ, ಮಕ್ಕಳು ಮನೇಲಿರೋದ್ರಿಂದ ಬೆಳಗ್ಗೆಯಿಂದ ಸಂಜೆವರೆಗೂ ತಿಂತಾ ಇರಬೇಕು, ಮಾಡ್ತಾ ಇರ್ತಾಳೆ ಪಾಪ.
ರಂಗಣ ಬಂತು. ಅಂಗಣ ಮಗಣ ಇಬ್ರು ಬಂದ್ರು. ತೆಗಿ ಹೋಗು. ತೆಗ್ದೈತೆ. ಎಲ್ಗೋಗಿದ್ರಲ್ಲ ನೀವು? ರಂಗ ನೀರೇ ಬರ್ತಾ ಇಲ್ಲ ರಂಗ, ಅವಾಗಿಂದ ಸ್ನಾನ ಮಾಡಕ್ ನೋಡೋದೆ. ಏ ಅಡ್ಗೆ ಮನೇಲಿ ನೀರ್ ಬರ್ತೈತೆ, ಅಲ್ಲಿ ಬರ್ತಾ ಇಲ್ಲ. ಪಾತ್ರೆ ಎಲ್ಲ ತೊಳೆದಿಲ್ಲ, ಒಂದ್ ರಾಶಿ ಪಾತ್ರೆ ತೊಳೆದಿದ್ದೀನಿ.
ಇಲ್ಲಿ ಬೈತಾ ಹಂಗಾರೆ ಆನ್ ಮಾಡೈತೆ, ಸ್ವಲ್ಪ ನಿಧಾನ ಬರ್ತಾ ಇಲ್ಲ ಲೆಕ್ಕ.
ಇಲ್ಲಿ ನೋಡಿ ಫ್ರೆಂಡ್ಸ್, ಬಜ್ಜಿ ಎಷ್ಟೊಂದು ಅಂತ. ನಮ್ಮ ಮನೆ ಮಕ್ಕಳಿಗಂತೂ ಬಜ್ಜಿ ಅಂದರೆ ತುಂಬ ಇಷ್ಟ. ಬಜ್ಜಿ ಸಖತ್ತಾಗಿ ತಿಂತಾರೆ. ವಡೆಗೂ ಸಹಿತ ಇಟ್ಟಿದ್ದಾಳೆ. ಇದು ಯಾವಾಗ ಮಾಡ್ತಾಳೇನೋ, ನಾನಂತೂ ಮಾಡೋದಕ್ಕೆ ಆಗ್ತಾ ಇರಲಿಲ್ಲ. ಕಾಲು ನೋವೆಲ್ಲ ಬರ್ತಾ ಇರುತ್ತೆ ಅಡುಗೆ ಮನೇಲೇ ನಿಂತ್ಕೊಂಡ್ರೆ. ಹಾಂ, ಪಾಪುನ ತೋರಿಸ್ತಾ ಇಲ್ಲ ತೋರಿಸ್ತಾ ಇಲ್ಲ ಅಂತ ಎಷ್ಟು ಜನ ಕಮೆಂಟ್ ಮೂಲಕ ತಿಳಿಸಿದ್ರಿ. ಒಂದು ಮೂರು ದಿನದಿಂದ ನಾನು ಈ ವೀಕಲ್ಲಿ ಜಾಸ್ತಿ ಸಣ್ಣ ಪಾಪುನ ತೋರಿಸಿಲ್ಲ. ಯಾಕೆ ಅಂತಂದರೆ ಹಾಗೆ ತೋರಿಸಿಲ್ಲ ಫ್ರೆಂಡ್ಸ್, ಅದು ಸ್ವಲ್ಪ ಬ್ಯುಸಿ ಇದ್ದೆ. ಯಶು ಬರ್ತಡೇ ಬೇರೆ, ಮತ್ತು ಶ್ರಾವಣ ಶನಿವಾರ, ವರಮಹಾಲಕ್ಷ್ಮಿ ಹಬ್ಬ ಎಲ್ಲ ಒಂದರಿಂದೊಂದು ಬರ್ತಾ ಇತ್ತು ಅಲ್ವಾ, ಅದಕ್ಕೋಸ್ಕರನೇ ಫುಲ್ಲು ಬ್ಯುಸಿ ಇರೋದ್ರಿಂದ ಪಾಪುನ ತೋರ್ಸೋಕ್ಕಾಗಿಲ್ಲ ಅಷ್ಟೇ, ಇನ್ನೇನು ಇಲ್ಲ. ಸಿಸ್ಟರ್ ಪಾಪು ಎಂತಕ್ಕೆ ತೋರಿಸ್ತಾ ಇಲ್ಲ, ಪಾಪು ಹುಷಾರಿಲ್ವಾ ಏನು ಅಂತ ಎಲ್ಲ ಕೇಳ್ತಾ ಇದ್ದೆ. ಪಾಪು ಚೆನ್ನಾಗಿ ಆರಾಮಾಗಿ ಹೆಲ್ತಿಯಾಗಿದ್ದಾಳೆ. ಆದರೆ ಸ್ವಲ್ಪ ಇತ್ತೀಚೆಗೆ ಸ್ವಲ್ಪ ನಾನು ಬ್ಯುಸಿ ಇರೋದ್ರಿಂದ ಆ ಪಾಪುನ ತೋರ್ಸೋಕ್ಕಾಗಿಲ್ಲ. ಅವಳು ಜಾಸ್ತಿ ಹೊತ್ತು ಮಲಗ್ತಾ ಇದ್ದಾಳೆ, ಅದಕ್ಕೆ ತೋರ್ಸೋಕ್ಕಾಗಿಲ್ಲ ಫ್ರೆಂಡ್ಸ್ ಅಷ್ಟೇ. ಮಲಗೋ ಮಗು ಜಾಸ್ತಿ ತೋರಿಸ್ಬಾರ್ದು ಅಲ್ವಾ. ಅವಳು ಆಟ ಆಡ್ಬೇಕಾದ್ರೆ ತೋರಿಸ್ತಿದ್ದೆ, ತೋರಿಸಿಲ್ಲ. ಇನ್ನು ಮುಂದೆ ನೋಡೋಣ, ಆದಷ್ಟು ಅವಳದೇ ಶೂಟ್ ಮಾಡಿ ತೋರಿಸ್ತೀನಿ. ಇವಾಗ ಯಶು ಬರ್ತಡೇಗೆ ಅಂತ ಆರ್ಡರ್ ಮಾಡಿದ್ವಿ ಫ್ರೆಂಡ್ಸ್. ಎಷ್ಟು ಯಶು ಬರ್ತಡೇ ದಿನ ಬರಲಿಲ್ಲ, ಅವತ್ತಿನ ಮಾರನೇ ದಿನ ಬಂತು.
ದೋಸೆ ಏ, ನೀನು ತಿಂದ್ಬಿಟ್ಟು ಎತ್ತಾಕ್ರಿ ಫಸ್ಟು ಅದಕ್ಕೆ.
ಓ ಮಿಕ್ಸಿ ಏನಪ್ಪ ಮಿಕ್ಸಿ. ಓಹೋ ಬಕೀಟು.
ಹ್ಞೂ ಜಗ್ಗು ಹಾಲು, ಹ್ಞೂ
ಇದೇನು? ಹಾಂ, ಜಗ್ಗು ಜಗ್ಗು. ಇದೇನು?
ಗ್ಯಾಸು,
ಓಹೋ ಗ್ಯಾಸು.
ಹ್ಞೂ
ಇದೇನು?
ತಟ್ಟೆಗಳು,
ಪ್ಲೇಟು, ತಟ್ಟೆಗಳು, ಚೊಂಬು.
ಚಟ್ಟೆನಾ?
ಇವಕ್ಕೆಲ್ಲ ಕೊಡ್ಬೋದು, ಇನ್ನೂರೈವತ್ತೇನು ಬರೋದಿಲ್ಲ.
ಹ್ಞೂ ಅದು ಪಡ್ಡು, ಹ್ಞೂ
ಇಡ್ಲಿ ಇಡ್ಲಿ ಮಾಡೋದು, ಇಡ್ಲಿ ಪಡ್ಡು ಮಾಡೋದು.
ಇಟ್ಕೊಂಡು ಮಾಡಿ ಇದನ್ನ.
ಹಂಗನ ಪಾಪ.
ಸ್ಪೂನು ಏನು ಈ ಸ್ಪೂನೆಲ್ಲ ತಿಂತಾಳ ಅನ್ನ.
ನಾಳೆಯಿಂದ ಅಮ್ಮನ ಇಡ್ಲಿ ಮಾಡ್ಬೇಡ.
ಹ್ಞೂ
ಗ್ಯಾಸ್ ಮೇಲೆ ಏನಿಲ್ವಲ್ಲ ಪಾಪ, ಗ್ಯಾಸ್ ಮೇಲೆ ಇದು ಬರುತ್ತಲ್ಲ.
ಹಾಂ, ಪಾತ್ರೆಗಳಿವೆ, ಪಾತ್ರೆಗಳು, ಇವು ಪಾತ್ರೆಗಳು.
ಹಾಂ ಹಾಂ ಹಾಂ. ಓ, ಅಡುಗೆ ಮಾಡೋಕ್ಕೆ. ಹಾಂ,
ಹ್ಞೂ,
ಓ, ಏನಿಟ್ಟಿದೆಯಾ ಏನ
ಆಮೇಲೆ ಇದೇನಕ್ಕ? ಓ, ಇದೇನಕ್ಕೆ?
ರೊಟ್ಟಿ ರೊಟ್ಟಿ ಹಾಕೋದು, ದೋಸೆ ಹಾಕೋದು.
ಸಿಲ್ವಾರ
ಓ, ದೋಸೆ ಇತ್ತೆ ಕೊಡ್ಬೋದಿತ್ತು ಇನ್ನೂರೈವತ್ತು ರೂಪಾಯಿ.
ಆ ಪ್ಲೇಟ್ಗಳು
ಹ್ಞೂ ಪ್ಯಾನು.
ಅದು ಲಾಸ್ಟಿಗೆ
ಹ್ಞೂ,
ಇವೆಲ್ಲ ಹೇಳೋ ಮತ್ತೆ ಬುಕ್ ಮಾಡೋದು ಯಾರು?
ಸಾನದೆ.
ಮತ್ತೆ
ಎಲ್ಲ ಸರಿ ಇವು.
ಇದೇನದು?
ಓ, ಚಾಕು ಚಾಕು.
ಓ, ಸರಮಣೆ. ಓ, ಚಾಕು ಸರಮಣೆ ಥರ. ಹಾಂ,
ಏನೋ ದುಡ್ಡು ದುಡಿಯಕ್ಕೆ ಮಾಡ್ತಾರೆ ಬಿಡಲ್ವಾ? ಬೇರೆ ಮಸೆದು ಐತೆ.
ಇದೇನು ಇದು ಪಾಪ?
ಲೇ, ನೀರು ತೇಳ್ತಿರ್ ಬರ್ರಿ ಅತ್ತಗೆ.
ಏನಪ್ಪ ಗೊತ್ತಿಲ್ಲ.
ಹಾ, ಹ್ಞೂ, ಹಿಂದ್ಗಡೆ ಹಿಂದ್ಗಡೆ
ಹಂಗ ಕಿವಿಗೆ ಹಾಕ್ಬಿಡು, ಸರಿ ಆಯ್ತದೆ.
ಇದು ನೋಡಿ, ಚಪಾತಿ ಉದ್ದ ಮಣೆ.
ಐತೆ.
ಇದೇನು?
ಹ್ಞೂ, ಅಲ್ಲೇ ಐತೆ.
ಇದೇನಪ್ಪ ಒಂಥರ ಬಟ್ಲು ಥರ.
ಸ್ಪೂನ್ ಮಾತ್ರ ಸಖತ್ತಾಗವೆ.
ಹ್ಞೂ ಹ್ಞೂ
ಇದು ಚೆನ್ನಾಗೈತೆ, ಇದು ಚೆನ್ನಾಗೈತೆ.
ಇವೆಲ್ಲ ಮಕ್ಕಳು ಯೂಸ್ ಆಗ್ತಾ ಹೇಳೋದು ಊಟ ತಿನ್ಸೋದು.
ಓ, ಬಜ್ಜಿ ಮಾಡಕ್ಕೆ ತಗೋ, ಸುಮ್ಮನ್ ಕೂಡ ಬಜ್ಜಿ ಎತ್ತಂತ.
ಅಯ್ಯೋ,
ಏನು
ಪ್ಲೇಟ್ ಅವೆಲ್ಲ.
ತೆಗಿ, ಎಲ್ಲ ಫೋಟೋಗಳು ತೆಗಿ. ಎಲ್ಲ ಬೈತಾರಲ್ಲ ಬರೋ ಏನೋ. ಓ, ಇಲ್ಲೊಂದು ಐತಪ್ಪ.
ಹ್ಞೂ, ಅದೇ ಫ್ರೈ ಮಾಡೋದು ಸುಮ್ಮನೆ.
ಇದೇನು ಪಾಪ ಇದು?
ಆ ಸ್ಪೂನು.
ಗೋಬಿ ತಿನ್ನೋದು.
ಹ್ಞೂ, ಎತ್ತಕ್ಕೆ ಏನಾದ್ರು ಸ್ಪೂನ್ ಅದು.
ಹಾಂ,
ಚಪಾತಿ ಮಣೆ ಉದ್ದದ್ದು ಉದ್ದದು ಚಪಾತಿ.
ಇದೇನು ಕಪ್ಪ? ಇವೆರಡು ಎಂತಕ್ಕೆ ಅಂತ? ಓ, ಇಲ್ಲೊಂದಾಯ್ತು ಅನ್ನದ ಕೈ.
ನೋಡಿ, ಇದು ಎಷ್ಟು ಚೆನ್ನಾಗೈತೆ.
ಹ್ಞೂ, ಪರವಾಗಿಲ್ಲ, ಎಲ್ಲ ಕೊಟ್ಟವ್ರೆ.
ಹ್ಞೂ, ಸ್ಟೀಲ್ ನಾವು.
ಇದೇನು ಪ್ರಸಾದ ಪಾಪ? ಗ್ಯಾಸ್ತಾ?
ಅಲ್ಲಲ್ಲ, ಕುಕ್ಕರ್ ಪಕ್ಕ
ಹಾಂ,
ಏನಪ್ಪ ಗೊತ್ತು.
ಮುಚ್ಚ ಹೇಳು.
ಕುಕ್ಕರ್ದು.
ಅನ್ನದ ಕೈಯಲ್ಲಿ ಚೆನ್ನಾಗಿರತ್ತೆ
ಅಯ್ಯೋ, ನಮ್ಮಮ್ಮ.
ಅನ್ನ ಮಾಡು ಬೆಳಗ್ಗೆ ಎದ್ದು.
ಮತ್ತೆ ಅದಕ್ಕೆ ದುಡ್ಡು ಕೊಡು.
ಹಾಂ,
ಮಾಡೋದ ಕಾಫಿ ಎಲ್ಲಿ
ಹಳೆ ಮನೇಲಿ ಇದ್ದಲ್ಲ ಅವಾಗ ಸಣ್ಣವಳು.
ಅದೇ
ಹ್ಮ್
ರಂಗಣ ತಿರುಗ್ತೈತೆ.
ಹೇಳ್ಬೇಕು.
ತಿರುಗಿಸ್ಬೇಕು, ಸುಮ್ಮನಿರ್ಲ ಅದು.
ಬೆಂಕಿ ಬೆಂಕಿ ಕೊಡು, ಬೆಂಕಿ ಹಿಡಿದು ಹೆಚ್ಚು.
ಇದೊಂದು ಯೂಸಿಗೆ ಬರುತ್ತೆ ಹೋದ್ರೆ.
ಹಚ್ಚಲ್ಲ. ಹಚ್ಚುತ್ತಲ್ಲ, ಇದು ನಿಜವಾಗ ಆಗ್ಬೇಕು. ನೀಟಾಗಿ ಜೋಡಿಸ್ಬಿಟ್ಟು ಫೋಟೋ ತೆಗಿಬೇಕಾಯ್ತು.
ಎಲ್ಲ ಸರಿ ಗ್ಯಾಸ್ ಲೈಟ್ ಎಲ್ಲ ಗ್ಯಾಸ್ ಐತೆ, ಗ್ಯಾಸ್ ಲೈಟ್
ತೆಗ್ದೆ ಮಾಮೆಲ್ಲ ಜೋಡಿಸ್ಬಿಟ್ಟಿದ್ದೆ.
ಅಕ್ಕ ರುಚಿಗೆ ನೀನು ನೀನ್ ತಪ್ಪತ್ತು.
ಗೊತ್ತಾಗಲ್ಲ.
ಅಡುಗೆ ಮಾಡು, ಅಡುಗೆ. ಏ, ಕಾಫಿ ಕಾಫಿ ಮಾಡ್ರೆ, ಕಾಫಿ.
ಸುರೇಮಣಿ.
ಕಾಫಿ ಚಿನ್ನಿ, ಕಾಫಿ ಅಂತ ಮಾಡೋರು ಇಬ್ರಿಗೂ ತಲೆ ಇಟ್ಕೊಂಡೈತೆ, ಕಾಫಿ ಮಾಡ್ಕೊಡು.
ನಿಮ್ಮ.
ಹಾ, ಇದು ಇದ್ರ.
ಇಲ್ಲಿ ನೋಡಿ ಫ್ರೆಂಡ್ಸ್, ಇವಾಗ ವಡೆ ಇಷ್ಟೊಂದು ರುಬ್ಬಿಟ್ಟಿದ್ದಾಳೆ ಅಂತ ನಮ್ಮ ಅಕ್ಕ ಪಾಪ. ಇದೆಲ್ಲ ಮಾಡೋ ಅಷ್ಟೊತ್ತಿಗೆ ಯಪ್ಪ ಇಷ್ಟೊತ್ತಾಗುತ್ತೆ ಗೊತ್ತಾ. ಒಂದು ಕೆ ಜಿ ಹತ್ತತ್ರ ಒಂದು ಕೆ ಜಿ ನೆನೆಹಾಕಿತ್ತು. ಅದು ಕಡಲೆಕಾಳು, ಸಾರಿ, ಕಡಲೆಬೇಳೆ ಸ್ವಲ್ಪ ಜಾಸ್ತಿ ಆಗುತ್ತೆ. ಒಂದು ಕೆ ಜಿ ನೆನೆಹಾಕಿದ್ರೆ ಎರಡು ಕೆ ಜಿ ಅಷ್ಟು ಆಗಿಬಿಡುತ್ತೆ. ಆಲ್ಮೋಸ್ಟು ಹತ್ತತ್ರ ಒಂದು ಕೆ ಜಿಯಷ್ಟು ನೆನೆಹಾಕಿದ್ರು ಅಂತ ಅನಿಸುತ್ತೆ. ಎಷ್ಟೊಂದು ಮಾಡ್ತಾಯಿದ್ದಾಳೆ. ಹಾಂ, ಚೆನ್ನಾಗಿತ್ತು ವಡೆ ಮಾತ್ರ, ಎಷ್ಟು ಟೇಸ್ಟಿಯಾಗಿತ್ತು ಅಂದರೆ. ಯಾವಾಗಲಾದ್ರು ಮತ್ತೆ ಇನ್ನೊಂದು ಸರಿ ಬಂದಾಗ ರೆಸಿಪೀಸ್ ಎಲ್ಲ ತೋರಿಸ್ತೀನಿ ನಮ್ಮ ಅಕ್ಕನ ಹತ್ರ.
ಚೆನ್ನಾಗಿ ವಡೆ ಸಖತ್ತಾಗಿ ಮಾಡಿದರು ಮಾತ್ರ. ಆದರೆ ನುಗ್ಗೆ ಸೊಪ್ಪಿದ್ದರೆ ನನಗೆ ನುಗ್ಗೆ ಸೊಪ್ಪು ಹಾಕಿ ವಡೆ ಮಾಡ್ತಾರೆ, ತುಂಬ ಇಷ್ಟ ನಮ್ಮ ಅಕ್ಕ ಮಾಡೋದು. ನಮ್ಮ ಅಕ್ಕರ ಸೈಡ್ ಮಾಡ್ತಾರೆ, ಚೆನ್ನಾಗಿರುತ್ತೆ. ನಮ್ಮ ಸೈಡ್ ಏನು ಜಾಸ್ತಿ ಮಾಡೋದಿಲ್ಲ. ಫೈನಲಾಗಿ ವಡೆನೂ ಸಹಿತ ತುಂಬ ಟೇಸ್ಟಿಯಾಗಿತ್ತು, ಚೆನ್ನಾಗಿ ಬಾರಿಸಿದ್ವಿ. ಚಟ್ನಿ ಮಾಡಿದ್ಲು, ಆ ಕೆಂಪು ಚಟ್ನಿ ಜೊತೆ ಚೆನ್ನಾಗಿತ್ತು. ಬಜ್ಜಿಗೆ ಕೆಂಪು ಚಟ್ನಿ ಮಾಡಿದ್ಲು ಅಲ್ವಾ ಫ್ರೆಂಡ್ಸ್, ಅದಕ್ಕೆ ವಡೆಗೂ ಆಗುತ್ತೆ ಅಂತ ಹೇಳ್ಬಿಟ್ಟು ಕೆಂಪು ಚಟ್ನಿನಂತೂ ತುಂಬ ಚೆನ್ನಾಗಿತ್ತು ಮಾತ್ರ. ನಮ್ಮ ಮಕ್ಕಳಂತೂ ಬಜ್ಜಿ ಮಾಡಿದ ತಕ್ಷಣ ಎಲ್ಲ ಖಾಲಿ ಮಾಡಿದ್ರು. ಇವಾಗ ವಡೆ ಮಾಡ್ತಾ ಇದ್ದಾಳೆ, ಸಂಜೆಗೂ ಆಗುತ್ತೆ ಅಂತ ವಡೆ ಮಾಡ್ತಾ ಇದ್ದಾಳೆ. ಎಷ್ಟಕ್ಕೊಂದಾಗಿತ್ತು ಗೊತ್ತಾ, ಚೆನ್ನಾಗಿತ್ತು ನೋಡಿ, ಎಷ್ಟು ಚೆನ್ನಾಗಿ ಕ್ರಿಸ್ಪಿಯಾಗಿದೆ, ಒಳಗಡೆ ಸಾಫ್ಟಾಗಿರುತ್ತೆ. ಇಲ್ಲಿ ಹತ್ತು ರೂಪಾಯಿಗೆ ಮೂರೇ ಕೊಡೋದು, ಮೂರೇ ಎರಡೋ ಕೊಡ್ತಾರೆ ಅಷ್ಟೇ. ದೊಡ್ಡದಾದರೆ ಎರಡು ಕೊಡ್ತಾರೆ, ಚಿಕ್ಕದಾದರೆ ಮೂರು ಕೊಡ್ತಾರೆ. ಒಂದು ಟ್ರಿಪ್ಪಿಗೆ ಎಷ್ಟು ಟಿಬ್ಬೆ ಆಗಿದ್ದಾವೆ ನೋಡಿ, ಸಖತ್ತಾಗಿದೆ. ಇನ್ನೂ ಒಂದು ಐದಾರು ಸರಿ ಮಾಡ್ಬೋದು ಈ ಥರದ್ದು. ಒಂದು ಬಾಕ್ಸ್ ಫುಲ್ಲು ಮಾಡ್ತಾಳೆ ಇವತ್ತು, ಸ್ಟೀಲ್ ಬಾಕ್ಸ್ ಫುಲ್ ಮಾಡಿದರೆ ಒಂದೆರಡು ದಿನ ಇಟ್ಕೊಂಡು ತಿನ್ಬೋದು ಅಂತ. ಚೆನ್ನಾಗೇ ಫ್ರೈ ಮಾಡಿದರೆ ಒಂದೆರಡು ದಿನ ಇಟ್ಕೊಂಡು ತಿನ್ಬೋದು. ಬಿಸಿದ್ರಲ್ಲೇ ಬಾಕ್ಸು ಮುಚ್ಚಿದರೆ ಅಷ್ಟೊಂದು ಅಳಸೋಗ್ಬಿಡುತ್ತೆ, ಬೇಗನೆ ಇದಾಗ್ಬಿಡುತ್ತೆ, ಕೆಟ್ಟೋಗ್ಬಿಡುತ್ತೆ. ಸ್ವಲ್ಪ ತಣ್ಣಗಾಗಿ ನಾವು ಸ್ಟೋರೇಜ್ ಮಾಡಿಟ್ಕೊಂಡ್ರೆ ಒಂದು ಟೂ ಡೇಸಿಂದ ತ್ರೀ ಡೇಸ್ ಇಟ್ಕೋಬೋದು. ಇವಾಗ ಬನ್ನಿ ಫ್ರೆಂಡ್ಸ್, ಅವ್ರ ಮಾಮನ ಜೊತೆ ವಾಕಿಂಗ್ ಹೋಗಿ ಬಂದಿದ್ದಾಳೆ. ಅವಳಿಗೆ ಸಂಜೆ ಹೊತ್ತು ಸ್ವಲ್ಪ ಆಚೆ ಕಡೆ ಹೋಗಬೇಕು, ಇಲ್ಲ ಅಂತಂದರೆ ಅಳ್ತಾ ಇರ್ತಾಳೆ, ಹಠ ಮಾಡ್ತಾ ಇರ್ತಾಳೆ, ಬೇಗನೂ ಸಹಿತ ಮಲ್ಕೊಳ್ಳೋದಿಲ್ಲ. ಆಚೆ ಕಡೆ ಹೋಗಿ ಬಂದರೆ ಸ್ವಲ್ಪ ಮೈಂಡ್ ಫ್ರೆಶ್ ಅನಿಸುತ್ತೆ. ಮನೇಲೇ ಕೂಡ ಹಾಕೊಂಡಿರ್ತೀವಿ ಮಕ್ಕಳನ್ನ, ಪಾಪ ಎಷ್ಟು ಅಂತ ಬೇಜಾರು. ಅವರು ಸಹಿತ ಹೊರಗಡೆ ಆ ಕಡೆ ಈ ಕಡೆ ಗಾಡಿ ಬರೋದು ಅದು ಇದು ನೋಡಿಕೊಂಡ್ರೆ ಸ್ವಲ್ಪ ಖುಷಿ ಆಗ್ತಾಳೆ. ಮನೇಲೇ ಇದ್ದು ಬೇಜಾರಾಯಿತು ಅಂತ ನಾನು ಸಂಜೆ ಹೊತ್ತು ನಾನು ಈ ರೀತಿಯಾಗಿ ನಮ್ಮ ತಮ್ಮನ ಜೊತೆ ಕಳಿಸ್ತೀನಿ, ಇಲ್ಲಾಂದರೆ ನನ್ನ ಹಸ್ಬೆಂಡೇ ವಾಕು ಕರ್ಕೊಂಡೋಗಿ ಬರ್ತಾರೆ. ಹೋಗಿ ಬಂದಿದ್ದಾಳೆ, ಕುರ್ಕುರೆ ಇಟ್ಕೊಂಬಂದಿದ್ದಾಳೆ ನೋಡಿ. ಇವಾಗ ಅವ್ರ ಅಣ್ಣರಿಗೆ ಕಟ್ತೀನಿ ಅಂತ ಕುತ್ಕೋ ಅಂತ ಹೇಳಿದ್ದಾಳೆ. ಹೇಗೆ ಕಟ್ತಾಳೆ ನೋಡೋಣ. ಹೇಳ್ತಾ ಇದ್ಲು, ಅಮ್ಮ ಕುಂಕುಮ ಎಲ್ಲ ಕುಂಕುಮ ಕೊಡು, ಫಸ್ಟ್ ಸ್ವೀಟ್ ತಿನ್ನಿಸ್ತೀನಿ ಅಂತ ಸ್ವೀಟ್ ತಿನ್ಸೋಕೆ ಹೋಗ್ಬಿಟ್ಟಿದ್ಲು. ಬೇಡಮ್ಮ ಅಂತ ಹೇಳ್ಬಿಟ್ಟು ನಾನು ಫಸ್ಟ್ ರಾಖಿ ಕಟ್ಟಬೇಕು, ಆಮೇಲೆ ಸ್ವೀಟ್ ತಿನ್ನಿಸ್ಬೇಕು ಅಂತ. ನೋಡಿ ಎಷ್ಟು ನುಗ್ಗು ಮುಖ ಅವಳಿಗೆ. ಇಟ್ಟ ಹ್ಞೂ ಇಟ್ಟ ಹ್ಞೂ ಕಟ್ಟವನಿಗೆ
ನೀನು ಬತ್ರ ಕಣ.
ತಗೊಬರ್ರಿ, ಹಿಂದೆ ಕೂರಿಸ್ಲೇನಿ. ಹ್ಞೂ ತಗೋ ಎಲ್ಲ.
ಹ್ಞೂ
ಹ್ಞೂ ಬಾ ಕಟ್ಟವನಿಗೆ ಅಣ್ಣಂಗೆ.
ಹಾಂ, ಎಡಗೈ ಕೊಡ್ತಾನ.
ಏ ದಿಂಟ್ಬಾರ್ದು, ಹಿಡ್ಕೊ ಹಿಂಗೆ. ಹ್ಞೂ ಕಟ್ಟು. ಕಟ್ಟೆ. ಯಶಿಗೆ ಕಟ್ಟು ಕಟ್ಟು ಅಂತ ಹೇಳ್ತಾ ಇದ್ದೀನಿ, ಕಟ್ತಾನೆ ಇಲ್ಲ ಫ್ರೆಂಡ್ಸ್. ಈ ಸರಿನಂತೂ ಹೋದ ಸರಿ ಚೆನ್ನಾಗಿ ದಾರ ಹಿಂಗೆ ಎಳ್ಕೊಟ್ಟಿದ್ದೆ, ಚೆನ್ನಾಗಿ ಎಳ್ದಿದ್ಲು. ಈ ಸರಿನಂತೂ ಸಾಹಸ ಪಟ್ಟು ಫೈನಲಾಗಿ ರಾಖಿನ ಸಹಿತ ಆ ಯಶಿ ಕೈಯಲ್ಲಿ ಕಟ್ಟಿಸ್ತಾ ಇದ್ದೀನಿ. ನಾನು ಕಟ್ಟಬೇಕು, ನನ್ನ ತಮ್ಮಂಗೆ ಕಟ್ಟಬೇಕು ಫ್ರೆಂಡ್ಸ್. ಅವನು ಸಹಿತ ಪಕ್ಕದಲ್ಲೇ ಕೂತ್ಕೊಂಡಿದ್ದಾನೆ. ಮೂರು ತರಿಸಿದ್ದೆ ಸಂಜೆ, ನಾನು ಗ್ಯಾಪ್ನಿಸ್ಕೊಂಡೇ ಇಲ್ಲ ರಾಖಿ ಹಬ್ಬ ಅಂತ. ನಾನು ವಿಡಿಯೋ ನೋಡ್ತಾ ನೋಡ್ತಾ ಓ ಇವತ್ತು ರಾಖಿ ಹಬ್ಬ ಅಂತ ಗೊತ್ತಾಗಿ ನನ್ನ ಹಸ್ಬೆಂಡ್ ಹೇಳಿದ್ರು, ರಾಖಿ ಕಟ್ಟಲ್ವಾ, ಯಶಿ ಕೈಲಿ ಕಟ್ಟಿಸಲ್ವಾ ಅಂತ ಹೇಳ್ತಾಯಿದ್ರು. ಹಾಗೆ ಗ್ಯಾಪ್ನಿಸ್ಕೊಂಡು ಸಾಗರ್ ಕೈಲೇ ರಾಕಿನ ತರಿಸ್ಕೊಂಡು ಕಟ್ತಾ ಇದ್ದೀವಿ ನೋಡಿ. ಇವಾಗ ನನ್ನ ತಮ್ಮ ಕುತ್ಕೊಂಡಿದ್ದಾನೆ. ಯಶಿಗಂತೂ ಡ್ಯಾನ್ಸ್ ಮಾಡ್ತಾಯಿದ್ದಾಳೆ ನೋಡಿ. ಮುಂಚೆಲ್ಲ ಸ್ವೀಟ್ ತಿನ್ಸೋಕೆ ಹೋಗ್ತಾ ಇದ್ದಾಳೆ. ಎಲ್ರಿಗೂ ಅಷ್ಟೇ, ಫಸ್ಟ್ ಲಡ್ಡು ತಿನ್ನಿ ಲಡ್ಡು ತಿನ್ನಿ ಅಂತ ಹೇಳ್ತಾಯಿದ್ಲು. ತಡಿಯಮ್ಮ ಫಸ್ಟು ರಾಖಿ ಕಟ್ಬಿಡ್ತೀನಿ, ಆಮೇಲೆ ಲಡ್ಡು ತಿನ್ಸೋಣ ಅಂತ ಹೇಳ್ತಾ ಇದ್ದೆ. ಫಸ್ಟಿಗೆ ತಿನ್ಸೋದಕ್ಕೆ ಹೋಗ್ಬಿಡ್ತಾ ಇದ್ದಾಳೆ. ಫಸ್ಟ್ ಸ್ವೀಟ್ ತಿನ್ಸೋಣ ಆಮೇಲೆ ರಾಖಿ ಕಟ್ಟಿದ್ರಾಯ್ತು ಅಂತ ಸಖತ್ತು ತರಲೆ ಆಗಿಬಿಟ್ಟಿದ್ದಾಳೆ ಫ್ರೆಂಡ್ಸ್. ಕಂಟ್ರೋಲ್ ಮಾಡೋದೇ ಕಷ್ಟ ಆಗಿಬಿಟ್ಟಿದೆ. ಅವ್ರ ಮಾಮಂಗೂ ಸಹಿತ ತಿನ್ಸಿದ್ಲು. ಇವಾಗ ರಾತ್ರಿ ಆಗ್ತಾ ಬರ್ತಾ ಇದೆ. ದಿನ ನನ್ನ ಹಸ್ಬೆಂಡು ಊಟ ಮಾಡಿಸೋರು, ಪಾಪ ಅವ್ರಿಗೆ ಹೊಟ್ಟೆ ಹಸ್ವಾಗಿತ್ತು. ಅವರು ಮಧ್ಯಾಹ್ನ ಟೈಮು ಜಾಸ್ತಿ ಊಟ ಮಾಡೋದಿಲ್ಲ, ಸುಮ್ಮನೆ ಹಾಗೆ ಹೊಟ್ಟೆ ಹಸ್ಕೊಂಡಿರ್ಬಿಡ್ತಾರೆ. ಅವ್ರು ರೂಢಿ ಆಗಿಬಿಟ್ಟಿದೆ. ಮುಂಚೆ ಡ್ಯೂಟಿ ಹೋಗ್ಬೇಕಾರೆಲ್ಲ ಗಾಡಿಗೆ ಓಡ್ತಾ ಹೋಗ್ತಾಯಿದ್ರು, ಸ್ವಲ್ಪ ಲೇಟಾಗಿ ಬರೋರಲ್ವ, ಹಂಗಾಗಿ ಮಧ್ಯಾಹ್ನ ಊಟ ಮಾಡ್ತಿರ್ಲಿಲ್ಲ. ಅದೇ ಕಂಟಿನ್ಯೂ ಮಾಡ್ಕೊಂಬಿಟ್ಟಿದ್ದಾರೆ. ಇವಾಗ ನೈಟು ಹೊಟ್ಟೆ ಹಸ್ತಿದೆ ಅಂತ ಹೇಳ್ಬಿಟ್ಟು ಟೊಮೆಟೊ ಗೊಜ್ಜನ್ನು ಮಾಡ್ಕೊಂಡಿದ್ದ. ಅವನಿಗೆ ಹೀರೆಕಾಯಿ ಸಾಂಬಾರು ಆಗೋದಿಲ್ಲ ಫ್ರೆಂಡ್ಸ್. ಹೀರೆಕಾಯಿ ಮನೇಲಿ ಮಾಡಿದ್ವಿ ಅಂದರೆ ಸಾಕು, ಆಗೋದಿಲ್ಲ. ಅವ್ನು ತಿನ್ನಲ್ಲ ಅಂತ ನಾವು ತಿನ್ನೋದಕ್ಕಾಗೋದಿಲ್ಲ ಅಲ್ವಾ, ಅದಕ್ಕೆ ಅದಕ್ಕೆ ಈ ಸ್ವಲ್ಪ ನಾವು ಸಹಿತ ಹೀರೆಕಾಯಿ ಸಾಂಬಾರು ಮಾಡ್ಕೊಂಡಿದ್ವಿ. ತಿಳಿ ಸಾಂಬಾರು ತಿನ್ನು ಅಂದರೆ ಸಹಿತ ತಿಂತಾ ಇರಲಿಲ್ಲ. ಟೊಮೆಟೊ ಗೊಜ್ಜು ಮಾಡ್ಕೊಂಡು ಚೆನ್ನಾಗಿ ಊಟ ತಿಂದ. ನಾನು ಸಹಿತ ತಿನ್ನಬೇಕು ಫ್ರೆಂಡ್ಸ್, ಆ ಮುದ್ದೆ ತಿನ್ನಬೇಕು. ಇನ್ನು ಮೂರು ದಿವಸದಿಂದ ಮುದ್ದೆ ಜಾಸ್ತಿ ಮಾಡಿರಲಿಲ್ಲ. ಮುದ್ದೆ ಇಲ್ಲ ಅಂದರೆ ನಮಗೆ ಆಗೋದೇ ಇಲ್ಲ. ಯಶಿಗೂ ಸಹಿತ ನೈಟ್ ಹೊತ್ತು ಕಂಪಲ್ಸರಿಯಾಗಿ ನಾವು ಮುದ್ದೆ ತಿನ್ನಿಸ್ತೀವಿ. ಮುದ್ದೆ ತಿನ್ನಿಸೋದ್ರಿಂದ ಮಕ್ಕಳಿಗೆ ತುಂಬ ಎನರ್ಜಿ ಬರುತ್ತೆ, ತುಂಬ ಗಟ್ಟಿ ಆಗ್ತಾರೆ. ಸಣ್ಣ ಇದ್ದರೂ ಸಹಿತ ತುಂಬ ಸ್ಟ್ರಾಂಗಾಗಿರ್ತಾರೆ. ಮುಂದೆ ಯಾವುದೇ ರೀತಿಯ ತೊಂದರೆ ಬರೋದಿಲ್ಲ, ಸೊಂಟ ನೋವು ಬರೋದು, ಕಾಲು ನೋವು ಬರೋದು, ಅದು ಯಾವುದು ತೊಂದರೆ ಬರೋದಿಲ್ಲ. ಅದಕ್ಕೆ ಸ್ವಲ್ಪ ಮುದ್ದೆ ತಿನ್ನಿಸಿ ರೈಸು ಸಹಿತ ತಿನ್ನಿಸಿದ್ದೆ. ಚೆನ್ನಾಗಿ ಊಟ ತಿಂದಳು ಮಾತ್ರ ಯಶು. ಇವತ್ತು ಚೆನ್ನಾಗಿ ಊಟ ತಿನ್ಕೊಂಡ್ಬಿಟ್ಲು. ಅವಳು ಊಟ ತಿಂದರೆ ನಮಗೆ ಏನೋ ಒಂಥರ ಖುಷಿ. ಊಟ ತಿಂದಿಲ್ಲ ಅಂದರೆ ಸಖತ್ತು ಕೋಪ ಬರುತ್ತೆ ನನಗಂತೂ. ಊಟ ತಿಂದಳು. ಇವಾಗ ಓಲೆ ಬಿಚ್ಚಿಡ್ತಾ ಇದ್ದೀನಿ ಫ್ರೆಂಡ್ಸ್. ಇದು ಮೂರು ಗ್ರಾಮ್ಸಿಂದ ಓಲೆ. ನನಗೆ ಹಾಕೊಳ್ಳೋದಕ್ಕೆ ಇಷ್ಟ ಆಗೋದಿಲ್ಲ. ಮಾಮೂಲಿ ಚಿಕ್ಕ ಚಿಕ್ಕದು ಬರುತ್ತೆ ಅಲ್ವಾ, ಅದೇ ಹಾಕ್ಕೊಂಡ್ರೆ ನನಗೆ ತುಂಬ ಚೆನ್ನಾಗಿ ಕಾಣುತ್ತೆ, ಕಂಫರ್ಟಬಲ್ಗೂ ಸಹಿತ ಇರುತ್ತೆ ಅಂತ ನಾನು ಚಿಕ್ಕ ಓಲೆ ಹಾಕ್ಕೊಳ್ತಾ ಇದ್ದೀನಿ. ಚಿಕ್ಕ ಓಲೆ ಬಂದುಬಿಟ್ಟು ನೋಡಿ ಎಷ್ಟು ತೋರಿಸ್ತಾ ಇದ್ದಾಳಲ್ವ, ಒಂದೂವರೆ ಗ್ರಾಮಿಂದು ಓಲೆ ಇದು. ಅಮ್ಮ ನಾನು ಸ್ಕೂಲ್ಗೆ ಹೋಗ್ಬೇಕಾದ್ರೆ ತೆಕ್ಕೊಟ್ಟಿದ್ದು. ಅದನ್ನೇ ಇವಾಗ ಬಿಚ್ಚಿಟ್ಟು ನಾನು ಸ್ವಲ್ಪ ಎಕ್ಸ್ಚೇಂಜ್ ಮಾಡ್ಕೊಳ್ತಾ ಇದ್ದೀನಿ. ನನ್ನ ಹಸ್ಬೆಂಡು ಅಷ್ಟೇ ನಂದು ಗೋಲ್ಡ್ ಚೈನ್ ಹಾಕ್ಕೊಂಡಿದ್ರು, ಅದನ್ನು ಸಹಿತ ಬಿಚ್ಚಿಡಬೇಕಾಗುತ್ತೆ. ದಿನ ಹಾಕ್ಕೊಂಡ್ಬಿಟ್ರೆ ಸ್ವಲ್ಪ ಚೆನ್ನಾಗಿರೋದಿಲ್ಲ, ಒಂದೇ ಥರ ಕಂಡುಬಿಡುತ್ತೆ. ಹಬ್ಬದ ಟೈಮ್ ಹಾಕ್ಕೊಂಡ್ರೆ ಸ್ವಲ್ಪ ಲುಕ್ಕು ಚೇಂಜಾಗಿ ಕಾಣುತ್ತೆ ಅಲ್ವಾ, ಅದಕ್ಕೆ ಹಬ್ಬದ ಟೈಮಲ್ಲಿ ಒಡವೆ ಎಲ್ಲ ಹಾಕ್ಕೊಳ್ತೀವಿ. ನನಗೂ ಸಹಿತ ದಿನ ಹಾಕ್ಕೊಳ್ಳೋದಕ್ಕೆ ನಮ್ಮಮ್ಮ ಹೇಳ್ತಾ ಇರ್ತಾರೆ, ದಿನ ಚೈನ್ ಹಾಕ್ಕೊಳ್ಳಮ್ಮ ಏನೂ ಆಗೋದಿಲ್ಲ ಅಂತ. ಚಿಕ್ಕ ಚೈನ್ ಬರುತ್ತೆ ಅಲ್ವಾ, ಅದೆಲ್ಲ ನನಗೆ ಡೈಲಿ ಹಾಕ್ಕೊಳ್ಳೋದಕ್ಕೆ ಇಷ್ಟ ಆಗೋದಿಲ್ಲ ಫ್ರೆಂಡ್ಸ್. ಎಲ್ಲಾದ್ರು ಫಂಕ್ಷನ್ಗೆ ಹೋಗ್ಬೇಕಾದ್ರೆ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ನನ್ನ ಹಸ್ಬೆಂಡ್ದು ಸರ ಬಿಚ್ಚಿಡ್ತಾ ಇದ್ದೀನಿ. ಯಶು ನೋಡಿ ಮಧ್ಯ ಮಧ್ಯೆ ಎಷ್ಟು ತೊಂದರೆ ಕೊಡ್ತಾ ಇದ್ದಾಳೆ ಅಂತ, ವಿಡಿಯೋಗೆ ಕಾಣ್ತಾನೆ ಇಲ್ಲ ಅಂತ ಹೇಳ್ತಾ ಇದ್ದೀನಿ. ಅದು ಸಹಿತ ಬಂದು ನೋಡಿ ಫ್ರೆಂಡ್ಸ್, ಹಂಗೆ ಹಿಂಗೆ ಅಂತ ಹೇಳ್ತಾ ಇದ್ಲು. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಪಾಪನೂ ಸಹಿತ ಎಂತೂ ತೋರಿಸಿಲ್ಲ ಅಂತ ಹೇಳ್ತಾ ಇದ್ದೀನಿ. ನಮ್ಮ ಡೋರಾನ ಡೋರಾ ಅಂತ ಹೆಸರು ಕಟ್ಟಿದ್ದೀನಿ, ಇನ್ಮೇಲೆ ಡೋರಾ ಅಂತಲೇ ಕರಿತೀನಿ ಫ್ರೆಂಡ್ಸ್. ನೀವೇನಾದರೂ ಪಾಪುನ ಹೆಸರಿಟ್ಟು ಕರಿಬೇಕು ಅಂದರೆ ಡೋರಾ ಅಂತ ಕರೀರಿ, ನಿಕ್ ನೇಮ್ ಬಂದುಬಿಟ್ಟು ಡೋರಾ. ಓಕೆ, ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hopefully ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊತೀನಿ.
ಅಷ್ಟೇ. ನಾಳೆಯಿಂದ ಪಾಪು ತೋರಿಸ್ತೀನಿ. ಪಾಪು ಫೋಟೋ ಶೂಟು ಸಹಿತ ನಾಳೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ತುಂಬ ಅಂದರೆ ತುಂಬ ಲೇಟ್ ಆಗಿಬಿಟ್ಟಿದೆ ಫ್ರೆಂಡ್ಸ್. ಪಾಪು ಫೋಟೋ ಶೂಟ್ ಅಂತೂ ಮಾಡೇ ಇಲ್ಲ ನಮ್ಮ ಡೋರದು. ಆದಷ್ಟು ನಾಳೆ ವಿಡಿಯೋ ಶೇರ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ವಿಡಿಯೋನೂ ಸಹಿತ ಶೂಟ್ ಮಾಡ್ತೀನಿ ಪಾಪ ಫೋಟೋ ಶೂಟು. ಅಲ್ಲಿವರೆಗೂ ವೇಟ್ ಮಾಡ್ತಾಯಿರಿ. ಓಕೆ, ಬಾಯ್ ಬಾಯ್. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ಸಿಗ್ತೀನಿ. ಬಾಯ್ ಬಾಯ್.